ನಮಸ್ಕಾರ, ನಾನು ನವೀನ್. ಇದು first day first show Kannada. Grey Games cinema ಬಗ್ಗೆ ಮಾತಾಡ್ತಾ ಇದ್ವಿ. ಈಗ ಮತ್ತೆ ಇಬ್ಬರು ಅತಿಥಿಗಳು ಆ್ಯಡ್ ಆಗಿದ್ದಾರೆ. Jai ಅವರು, ಸರ್ ನಮಸ್ತೆ.
ನಮಸ್ತೆ ಸರ್.
ನಿರ್ಮಾಪಕರು ಆನಂದ್ ಸರ್, ಸರ್ ನಮಸ್ಕಾರ ಸರ್.
ನಮಸ್ಕಾರ.
ಹೇಗಿದ್ದೀರಾ ಇಬ್ರು?
ಸೂಪರ್, ನೀವು?
ಆರಾಮ್ ಆರಾಮ್ ಸರ್. ಸರ್, ನೀವು Vijay Raghavendra ಸರ್ ಅವರ ಅಕ್ಕನ ಮಗ.
ಹೌದು.
ಸೊ ಫಸ್ಟ್ ಟೈಮ್ ಡೆಬ್ಯೂ ಆಗ್ತಾ ಇದ್ದೀರಾ. ಸೊ ಹೇಗೆ ಅನಿಸ್ತಾ ಇದೆ ಫೀಲ್?
ತುಂಬ ಖುಷಿ ಆಗ್ತಾ ಇದೆ.
ಹ್ಮ್
ಆನಂದ್ ಸರ್ಗೆ thanks ನನಗೆ ಆಪರ್ಚುನಿಟಿ ಕೊಟ್ಟಿದ್ದಕ್ಕೆ ಆ್ಯಕ್ಟ್ ಮಾಡೋಕ್ಕೆ.
ಹ್ಮ್ ಹ್ಮ್
So excitement.
ಹ್ಮ್ ಹ್ಮ್ sir, ಹೆಂಗೆ ಸೆಲೆಕ್ಟ್ ಆದರು? ಅಂದರೆ ವಿಜಿ ಸರ್ ಸೆಲೆಕ್ಟ್ ಆಗಿ ಆಮೇಲೆ ಸೆಲೆಕ್ಟ್ ಆಗಿದ್ದ ಅಥವಾ ಹೆಂಗಾಯ್ತು combination?
So see, actually when ನಾವು ಯಾವಾಗ ಶಾರ್ಟ್ ಲಿಸ್ಟ್ ಮಾಡ್ತಾ ಇದ್ವು ಆ್ಯಕ್ಟರ್ಸಿಗೆ, ಸೊ ನಮ್ಮ ಪ್ರೊಫೈಲ್ಸ್ ಎಲ್ಲ ನೋಡಿದ್ಮೇಲೆ, so then we came across, ಯಾಕಂದರೆ ಇವ್ರು ಸೋಷಿಯಲ್ ಮೀಡಿಯಾದಲ್ಲಿ ಜೈದು ಅವಾಗಷ್ಟು ಪ್ರಾಮಿನೆನ್ಸ್ ಇರಲಿಲ್ಲ.
ಹ್ಮ್ ಹ್ಮ್ ಹ್ಮ್
ಸೊ ನಾವು ಜನರನ್ನ ಶಾರ್ಟ್ ಲಿಸ್ಟ್ ಮಾಡುವಾಗ, ಸೊ ಡೈರೆಕ್ಟರ್ ಗಂಗಾಧರ್ ಹೇಳಿದ್ರು, ಇದು ನೋಡಿ, ಇದು ಹೇಗಿದೆ ಪ್ರೊಫೈಲು ಅಂತೇಳಿ. ಹಾಂ, ನೋಡೋಣ ಅಂತೇಳಿ ನಾವೆಲ್ಲ ಬೇರೆ ಎಲ್ಲ ನೋಡ್ತಾ ಇದ್ವಿ.
ಹ್ಮ್ ಹ್ಮ್
Then we saw his acting skills, the ಡಾನ್ಸದ್ದು ಅದನ್ನೆಲ್ಲ ನೋಡಿದ್ವಿ. I think ಇದು ಕ್ಯಾರೆಕ್ಟರ್ಗೆ ಕರೆಕ್ಟ್ ಆಗಿದೆ, 20 year old gamer.
ಹ್ಮ್
So ನಾವು ಇದರೊಟ್ಟಿಗೆ ಹೋಗಬೇಕು ಅಂತ. ನಾವು ಫೈನಲೈಸ್ ಆದಮೇಲೆ ನಮಗೆ ಗೊತ್ತಾಗತ್ತೆ ಕಿ ಅವರು ರಿಲೇಟೆಡ್ ಟು ವಿಜಯ್ ಅಂತ. I said,
ನಿಮ್ಗೆ ಗೊತ್ತಿರಲಿಲ್ಲ? ಹೌದು.
absolutely, absolutely. And ಆ ವಿಷಯದಿಂದನೂ we didn't approach also.
ಹ್ಮ್ ಹ್ಮ್ ಹ್ಮ್
ನಮಗೆ ಟ್ಯಾಲೆಂಟೆಡ್ ನಮ್ಮ ಕನ್ನಡದ ಹುಡುಗ ಬೇಕಿತ್ತು, 20 ವರ್ಷದ್ದು, ನಮ್ಮ ಪ್ರೊಫೈಲಿಗೆ ಸೂಟ್ ಆಗೋದು.
ಹ್ಮ್ ಹ್ಮ್
ಆಮೇಲೆ ಇದನ್ನೆಲ್ಲ ನೋಡಿದ್ಮೇಲೆ he's putting lot of efforts. ಆ ಎಫರ್ಟ್ಸ್ ಇತ್ತು ಅಂತಂದಾಗ ಅದು ಕಾಣಿಸುತ್ತೆ.
ಹ್ಮ್
ನೀವು ಚಿತ್ರ ನೋಡಿದ್ರೆ ನಿಮಗೆ ಗೊತ್ತಾಗುತ್ತೆ.
ಹ್ಮ್ ಹ್ಮ್ ಹ್ಮ್
But that was a surprise to us. ನಾವು ಸೆಲೆಕ್ಟ್ ಆದಮೇಲೆ then we got to know ಇವರು ಮತ್ತು ವಿಜಯ್
ಕಸಿನ್ಸ್ ಅಂತ. ಹ್ಞೂ, ಹಾಂ, ಹೌದೌದು.
ಕಸಿನ್ಸ್ ಎಲ್ಲ, ಮಾವ ಆ್ಯಂಡ್ ಅಳಿಯ ಅಂತೇಳಿ. So that was one surprise to us.
Character gamer character ಮಾಡಿದ್ದೀರಾ. ಅಂದರೆ ಇಡೀ ಸಿನಿಮಾನೇ, ಇಡೀ ಸಿನಿಮಾದೊಂದು ಏನಂತಾರೆ, ಅದ್ರ ಮೇಲೆ ನಿಂತಿದೆ ಇಡೀ ಸಿನಿಮಾ. ಸೊ ಆ ರೋಲು ಹೇಗಿರುತ್ತೆ ಏನು?
ಆ ರೋಲ್ ಆ್ಯಕ್ಚುಲಿ ತುಂಬ ಒಂದು ಸ್ವಲ್ಪ ಚಾಲೆಂಜಿಂಗ್ ಆಗಿತ್ತು.
ಹ್ಮ್
ಯಾಕಂದರೆ ಆ್ಯಕ್ಚುಲಿ ನಂಗೆ ತುಂಬ ಹೆಲ್ಪ್ ಮಾಡಿದ್ದು ವರ್ಕ್ಶಾಪ್ಸು.
ಹ್ಮ್ ಹ್ಮ್
ಗಂಗಾಧರ್ ಸರ್ ಹೇಳಿದ್ರು, ಇಲ್ಲ ವರ್ಕ್ಶಾಪ್ ಮಾಡೋಣ ಫ್ಲೋರ್ಗೆ ಹೋಗೋಕ್ಕಿಂತ ಮುಂಚೆ, ನಿಮಗೂ ಹೆಲ್ಪ್ ಆಗುತ್ತೆ ಅಂತ.
ಹ್ಮ್ ಹ್ಮ್
ವರ್ಕ್ಶಾಪಲ್ಲಿ ಗಂಗಾಧರ್ ಸರ್ ಹೇಳಿದ್ರು, ಇಲ್ಲ ಈ ಕ್ಯಾರೆಕ್ಟ್ರಿಗೆ ಇಷ್ಟೇ ಬೇಕು, ಇಷ್ಟೇ ಮಾಡು ಅಂತ. ಸೊ ಗಂಗಾಧರ್ ಸರು ಸಖತ್ ಹೆಲ್ಪ್ ಮಾಡಿದ್ರು ನನಗೆ ವರ್ಕ್ಶಾಪಲ್ಲಿ. ಆ ವರ್ಕ್ಶಾಪಲ್ಲಿ ಪ್ರಾಕ್ಟೀಸ್ ಮಾಡಿದ್ದು ಆನ್ ಸೆಟ್ ನನಗೆ ಒಂಥರ ಹೆಲ್ಪ್ ಆಯಿತು.
ಹ್ಮ್ ಹ್ಮ್
ಗಂಗಾಧರ್ ಸರ್ ಮುಂಚೆನೇ ಹೇಳಿದರು, ಇಷ್ಟಿಷ್ಟು ಮಾಡು, ಹಿಂಗೆ ಹಿಂಗೆ ಮಾಡು, ಒಬ್ಬ ಗೇಮರ್, ಆ್ಯಕ್ಚುಯಲ್ ಗೇಮರ್ ಬಾಡಿ ಲ್ಯಾಂಗ್ವೇಜಿಂದ ಹಿಡಿದು ಎಲ್ಲ ಹೇಳ್ಕೊಟ್ಟಿದ್ರು. ಆ್ಯಕ್ಚುಲಿ ಮನೇಲಿ ಕೂತ್ಕೊಂಡು ಗೇಮಿಂಗ್ ಆಡೋದು ಬೇರೆ, ಒಬ್ಬ ಗೇಮರ್ ಆಗಿ ಆ್ಯಕ್ಚುಲಿ ಗೇಮರ್ ಬಂದು ಒಂದು ಪ್ರೊಫೆಷನ್ ಇವಾಗ.
ಹ್ಮ್ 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 ಆ ರೋಲ್ ಪ್ಲೇ ಮಾಡೋದು. ಹ್ಮ್, ಹೌದು.
ಸೊ ಆ ರೋಲ್ ಪ್ಲೇ ಮಾಡೋದು ಚೆನ್ನಾಗಿತ್ತು.
ಹ್ಮ್ ಅಂದರೆ ಹೆಂಗೆ ಇದು ಮಾಡಿದ್ರಿ? ಅಂದರೆ ಹೆಂಗೆ ನೀವು ಆ ಕ್ಯಾರೆಕ್ಟರ್ಗೆ ಸ್ವಲ್ಪ ರಿಸರ್ಚ್ ಮಾಡಬೇಕಾಗುತ್ತಲ್ಲ, ಸೊ ಅದನ್ನೆಲ್ಲ ಹೆಂಗೆ ಕಲೆಕ್ಟ್ ಮಾಡಿದ್ರಿ ಅಂತ? ಯಾವ್ದಾದ್ರು ರಿಯಲ್ ಗೇಮರ್ನ ಅಥವಾ ನಿಮ್ಮ ಫ್ರೆಂಡ್ ಸರ್ಕಲಲ್ಲಿ ಇರ್ತಾರೆ ಅವ್ರನ್ನ ಮೀಟ್ ಮಾಡೋದು ಆ ಥರ?
ಅದು ಟೂರ್ನಮೆಂಟ್ಸ್ ನಡೀತಾ ಇರುತ್ತಲ್ಲ ಗೇಮರ್ಸ್ದು, ಸೊ ಆ ಟೂರ್ನಮೆಂಟ್ಸ್ ಎಲ್ಲ ಅಬ್ಸರ್ವ್ ಮಾಡ್ತಾ ಇದ್ದೆ ಕೆಲವೊಂದು ಟೂರ್ನಮೆಂಟ್ಸ್ನ.
ಹ್ಞೂ ಹ್ಞೂ ಹ್ಞೂ.
ಸೊ ಅವ್ರ ಬಾಡಿ ಲ್ಯಾಂಗ್ವೇಜ್ ಇರಲಿ, ಎಷ್ಟು ಗೆದ್ರೆ ಎಷ್ಟು ಖುಷಿ ಪಡ್ತಾರೆ, ಸೋತ್ರೆ ಎಷ್ಟು ಬೇಜಾರಾಗ್ತಾರೆ.
ಓಕೆ. ಹ್ಞೂ ಹ್ಞೂ
ಸೊ ಅದೆಲ್ಲ ನೋಡಿದ್ಮೇಲೆ ನಂಗೊಂದು ಐಡಿಯಾ ಬಂತು, ಇಲ್ಲ ಗೇಮರ್ಸ್ ಅಂದರೆ ಹೆಂಗಿರ್ತಾರೆ, it's a serious serious profession ಅಂತ ಗೊತ್ತಾಯಿತು.
ಹ್ಞೂ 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 ಹ್ಞೂ. ಸರ್, ಸ್ಟೋರಿನೂ ನಿಮ್ಮದೇ, ಬರೀ ನಿರ್ಮಾಪಕರಲ್ಲ, ಕತೆ ಕೂಡ ನಿಮ್ಮದೇ ಆಗಿದೆ.
ಹೌದು.
ಸೊ ಹೆಂಗೆ, ಯಾಕೆ ಈ ಥರದ್ದೊಂದು ಮಾಡ್ಬೇಕಂತ ಅನ್ಸ, ಹೆಂಗೆ ಶುರು ಆಯಿತು ಕತೆ?
ಆ್ಯಕ್ಚುಲಿ ಲಾಂಗ್ ಸ್ಟೋರಿ ಶಾರ್ಟ್, ನನಗೆ ಸಿನಿಮಾ ಮೇಕಿಂಗ್ ಮುಂಚಿಂದನೂ ಮಾಡೋ ಸ್ಟೋರಿ ಹೇಳಬೇಕು ಅನ್ನೋದು ತುಂಬ ಆಸೆ.
ಹ್ಞೂ
ನನ್ನ ಪ್ರೊಫೆಷನ್ನಲ್ಲೂ ನಾನು ಅಡ್ವರ್ಟೈಸಿಂಗ್, ಮಾರ್ಕೆಟಿಂಗ್ ಅದನ್ನೇ ಮಾಡ್ತಾಯಿರೋದು.
ಹ್ಞೂ ಹ್ಞೂ ಹ್ಞೂ.
ಸೊ ಎನಿವೆ, ನಾವು ನಮ್ಮ ಜನ್ರೇಷನ್ನು, ನಾವು ಬಿಫೋರ್ ಕಂಪ್ಯೂಟರ್ಸ್ ಬಾರ್ನ್ ಆಗಿರೋ ಜನ್ರೇಷನ್.
ಹಾಂ.
ಇವಾಗಿನ ಜನ್ರೇಷನ್ ಎಲ್ಲ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಜನ್ರೇಷನ್. ಸೊ ಆ ಜನ್ರೇಷನ್ನಿಂದ ನಾನು ಕಂಪ್ಯೂಟರ್ನ ಮುಂಚಿಂದ ನೋಡ್ತಾನೆ ಬರ್ತಾ ಇದ್ದು. Then ಹೇಗೆ ಎವ್ರಿಥಿಂಗ್ ಏನೋ ಕಂಪ್ಯೂಟರ್ ಬರೀ ಕನ್ವೀನಿಯನ್ಸಿಗೆ ಜನ ಯೂಸ್ ಮಾಡ್ತಾಯಿದ್ರು, ಅದರಲ್ಲಿ ಸಾಫ್ಟ್ವೇರ್ಸ್ ಬರೋಕ್ಕೆ ಶುರು ಆಯಿತು, ಗೇಮಿಂಗ್ ಶುರು ಆಯಿತು.
ಹ್ಞೂ ಹ್ಞೂ ಹ್ಞೂ
ನಾನು ಆ ಸ್ಪೇಸನ್ನು ತುಂಬ ಕ್ಲೋಸಾಗಿ ವಾಚ್ ಮಾಡ್ತಾಯಿದ್ದೆ, ಸಾಕಷ್ಟು ಏನೇನು ನಡೀತಾ ಇದೆ ಅಂತ ನನಗೆ ಅದರಲ್ಲಿ ಇಂಟ್ರೆಸ್ಟ್ ಜಾಸ್ತಿ.
ಹ್ಞೂ
ಎಸ್ಪೆಷಲಿ ಈ ಥರದ ಯಂಗ್ಸ್ಟರ್ಸ್ ಏನು ಮಾಡ್ತಾರೆ, ಯಾಕಂದ್ರೆ ನನ್ನ ಮಗನೂ ಆಲ್ಮೋಸ್ಟ್ ಹೀಸ್ 21. ಸೊ ಅವ್ರು ಏನು ಮಾಡ್ತಾರೆ, ಅವ್ರ ಫ್ರೆಂಡ್ಸ್ ಏನು ಮಾಡ್ತಾರೆ. ಸೊ ಅವಾಗ ಎಲ್ಲ ಇನ್ಫಾರ್ಮೇಷನ್ ಕಲೆಕ್ಟ್ ಮಾಡ್ತಾ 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 then I said ಕಿ ಇದರಲ್ಲಿ ನಾವು ಸ್ಟೋರಿ ಹೇಳೋಕ್ಕೆ ತುಂಬ ಅವಕಾಶ ಇದೆ.
ಹ್ಞೂ ಹ್ಞೂ ಹ್ಞೂ
ಯಾಕಂದರೆ ಇದ್ರ ನಾವು ಒಂದು ಕಾಲ್ಪನಿಕ ಜಗತ್ತಿನಲ್ಲಿ ಹೋಗ್ಬಿಡ್ತೀವಿ ನಾವು ಇದರಲ್ಲಿ.
ಹ್ಞೂ ಹ್ಞೂ ಹ್ಞೂ.
ಯಾಕಂದರೆ ಅದ್ರ ಗ್ರಾಫಿಕ್ಸ್ ಇಷ್ಟು ಕ್ಲೋಸ್ ಟು ಲೈಫ್ ಇರುತ್ತಲ್ಲ, ಅದು ನಿಜಾನೋ ಅದು ರಿಯಲ್ ಶೂಟ್ ಮಾಡಿದ್ದೋ ಇಲ್ಲ ಗೇಮಿಂಗ್ನಲ್ಲಿ ಮಾಡಿದ್ದೋ ಗೊತ್ತಾಗೋದಿಲ್ಲ. ಸೊ ನನಗೆ ಚಾಲೆಂಜ್ ಬಂದಿತ್ತು, ಇವಾಗ ನಾನು ಆ ಥರ ತೋರಿಸ್ಬೇಕು ಅಂತಂದರೆ I need to develop games. So I actually got two games developed ಬರೀ ಇದಕ್ಕೆ ಫುಟೇಜ್ ತೊಗೊಳಕ್ಕೆ.
ಓ, ನೀವೇ ಡೆವಲಪ್ ಮಾಡಿದ್ದು?
ಹೌದು, ಇಲ್ಲಾಂದರೆ we can't take any footage, ಆಮೇಲೆ ಸ್ಟೋರಿಗೆ ಅದಕ್ಕೆ ಬ್ಲೆಂಡ್ ಆಗಬೇಕಲ್ಲ ಅದನ್ನು.
ಓ, ಸೂಪರ್. ಹ್ಞೂ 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 ಹ್ಞೂ.
So then we have used a software known as Unreal Engine ಅಂತ ಹೇಳಿ.
ಓ.
ಸೊ ಅದನ್ನು it is available ಇಂಡಿಯಾನಲ್ಲಿ, ಅದನ್ನು ಮಾಡೋರು ಆರ್ಟಿಸ್ಟ್ ತುಂಬ ಕಡಿಮೆ ಇದ್ದಾರೆ ಆ್ಯಂಡ್ ಆಲ್.
ಹ್ಞೂ ಹ್ಞೂ ಹ್ಞೂ
ಸೊ ಈ ಥರದ youngsters are my inspiration. So ಇವ್ರದ್ದು ಕಡೆಯಿಂದ ಪರ್ಸ್ಪೆಕ್ಟಿವಿಂದ ನಾನು ಸ್ಟೋರಿ ಹೇಳಬೇಕು ಅಂದರೆ, ಈ ಥರ ಒಂದು ಮನೆಯಲ್ಲಿ ಕಥೆ ನಡೀತು ಅಂದರೆ ಸಮಾಜದಲ್ಲಿ ಏನೇನೆಲ್ಲ ಆಗ್ಬೋದು, ಆಮೇಲೆ ಇವರೆಲ್ಲ ಹೇಗೆ ಡಿಫ್ರೆನ್ಷಿಯೇಟ್ ಮಾಡ್ತಾರೆ ರಿಯಲ್ ಲೈಫ್ ಯಾವುದು, virtual life ಯಾವುದು.
ಹ್ಞೂ ಹ್ಞೂ ಹ್ಞೂ
It's a very interesting ಇದು. ಮೋರ್ ದೆನ್ that ಅದು ಫ್ಯಾಮಿಲಿ ಬಾಂಡಿಂಗು ಇದೆಲ್ಲ ತುಂಬ ಚೆನ್ನಾಗಿದೆ. I am very happy there is a youngster, ನಮ್ಮ ಕನ್ನಡ ಹುಡುಗ ಗೇಮರ್ ಆಗಿ ಇಂಟ್ರಡ್ಯೂಸ್ ಆಗ್ತಾ ಇದ್ದಾನೆ, because that was my dream. So I think Jai has done justice to that role.
ಹ್ಞೂ ಹ್ಞೂ. Sir, Vijay sir ನಿಮ್ಮದು ಕಾಂಬಿನೇಷನ್ ಬರುತ್ತಾ ಸಿನಿಮಾದಲ್ಲಿ? ಆ ಥರದ್ದು ಅವಕಾಶ ಸಿಗ್ತಾ?
ಹಾಂ, ಬರುತ್ತೆ.
ಅಂದರೆ ಆನ್ ಸ್ಕ್ರೀನ್ ಇದೆ ಇಬ್ಬರು ಕಾಂಬಿನೇಷನ್?
ಇದೆ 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 ಇದೆ.
ಓ, ಅಂದರೆ ಫಸ್ಟ್ ಸಿನಿಮಾದಲ್ಲೇ ಆ ಥರದ್ದೊಂದು ಆಯಿತು. ಅಂದರೆ ಯೂಶಲಿ ಒಂದೇ ಫ್ಯಾಮಿಲಿಯಿಂದ ಇಬ್ಬರು ನಟರು ಬಂದಾಗ ಯೂಶಲಿ ಒಂದು ಕ್ವಶನ್ ಬರುತ್ತೆ, ಇಬ್ಬರು ಒಟ್ಟಿಗೆ ಯಾವಾಗ ಸಿನಿಮಾ ಮಾಡ್ತೀರಾ ಅಂತ. ನಿಮ್ಗೆ ಫಸ್ಟ್ ಸಿನಿಮಾದಲ್ಲೇ ಅದೊಂದು ಚಾನ್ಸ್ ಸಿಕ್ಕಿದೆ.
ಅದೇ ನನ್ನ ಲಕ್ ಅನ್ಬೋದು ಅದನ್ನು.
ಹ್ಮ್
ಫಸ್ಟ್ ಸಿನಿಮಾಲೇ ರಾಘುಮಾಮ ಜೊತೆ ಸ್ಕ್ರೀನ್ ಸ್ಪೇಸ್ ಶೇರ್ ಮಾಡ್ತಾ ಇರೋದು ನನ್ನ ಲಕ್.
ಹ್ಮ್ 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 ಸೊ ಫಸ್ಟ್ಗೆ ನಿಮಗೆ ಅಂದರೆ ನೀವು ಸಿನಿಮಾಗೆ ಬರ್ಬೇಕಂತಾನೆ ಆಲ್ಮೋಸ್ಟ್ ರೆಡಿ ಆಗಿದ್ರಿ ಈ ಸಿನಿಮಾಗೆ.
ಹೌದು, ನಾನು ಥಿಯೇಟರ್ಸ್ ಮಾಡಿದೆ, ವಿಜಯನಗರ್ ಬಿಂಬ ಅಂತ.
ಹ್ಮ್ ಹಾಂ
ಅಲ್ಲಿ ಒಂದು ವರ್ಷ ಥಿಯೇಟ್ರ್ ಕೋರ್ಸ್ ಮಾಡಿದೆ.
ಹ್ಮ್
ಅದು ಮಾಡಿ ಸ್ವಲ್ಪ ತಿಂಗಳಾದ್ಮೇಲೆ ಗ್ರೇ ಗೇಮ್ ಸಿಕ್ಕಿದ್ದು ನನಗೆ.
ಹ್ಮ್ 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 ಅದು ಬಿಟ್ರೆ ಸರ್ ನೀವು ಫೈಟ್ಸನ್ನು ಏನೋ ಇದು ಟ್ರೈನ್ ಆಗಿದ್ದೀರಾ?
ಹಾಂ, ಸ್ಟಂಟ್ಸು, ಫೈಟ್ಸು, ಡಾನ್ಸು ಅದು ನಡೀತಾನೆ ಇರುತ್ತೆ.
ಹ್ಮ್ ಹ್ಮ್ ಹ್ಮ್
ಅದು ಫಸ್ಟು ಸ್ಟಾರ್ಟ್ ಮಾಡಿದ್ದು ಸ್ಟಂಟ್ಸ್ ಎಲ್ಲ ನಾಗರಬಾವಿಲಿ, ಆಮೇಲೆ I mean ಬಿಂಬಾನು ಅಲ್ಲೇ ವಿಜಯನಗರದಲ್ಲೇ.
ಹ್ಮ್ ಹ್ಮ್ ಹ್ಮ್
ಸೊ ಎಲ್ಲ ಅಕ್ಕಪಕ್ಕದಲ್ಲೇ ಸಿಕ್ತು ನನಗೆ. ಸೊ
ಸರ್ ನಿಮ್ಮ ಸ್ಟೋರಿಗೆ ಡೈರೆಕ್ಟರ್ದು ಸ್ಕ್ರೀನ್ ಪ್ಲೇ ಅವ್ರು ಮಾಡಿದ್ದಾರೆ. ಸೊ ಸ್ಕ್ರೀನ್ ಪ್ಲೇಯಲ್ಲಿ ನಿಮ್ಮ ಇನ್ವಾಲ್ವ್ಮೆಂಟ್ ಏನಾದರೂ ಇತ್ತಾ? ಅಂದರೆ ನಿಮ್ಮಿಬ್ಬರು ಕಾಂಬಿನೇಷನ್ ಹೆಂಗೆ ಬಂದಿದೆ ಅಂತ?
I think, C, ನಾನು ಅದಕ್ಕೆ ಹೇಳೋಕ್ಕೆ ಯಾರು ನಾನು ಇಂಟ್ರಡ್ಯೂಸ್ ಮಾಡಿಸಿದ್ರೆ I am more than happy to say I am a team member of Grey Games, because ಬೇರೆ ಟೈಟಲ್ಗಿಂತ we have worked as a team.
hmm Hmm hmm
So the combination director the producer ಹೇಗಿರ್ಬೇಕಂದ್ರೆ, a director should be able to see from the lens of a producer and vice versa.
hmm
Producer should be able to see. I think ನಮ್ಮ combination has worked very well because Gangadhar is a very talented director.
ಹ್ಮ್ hmm hmm hmm
ಅವ್ರದ್ದು ಫಸ್ಟ್ ಸಿನಿಮಾನೇ ಇವನ್ ರಾಜ್ಯ ಪ್ರಶಸ್ತಿ ಇದು. Whenever he understood the concept ಕಿ ಹೇಗೆ ಬರಬೇಕು ಇದನ್ನು ಅಂತ ಹೇಳಿ, so at every stage we used to have discussions and he has really put in lot of efforts. So ಅದು ನನ್ನ ವಿಷನ್ ಪ್ರಕಾರ ಹೇಗೆ ಬರಬೇಕಿತ್ತು, I think he has lived up to that definitely.
Hmm hmm
It's a great combination. I am very happy that I am getting coming into the Kannada film industry through a talented director like Gangadhar and these youngsters. I think our team, I'm very happy with my Grey Games team.
Hmm Sir, Vijay sir ಈ ಸಿನಿಮಾದಲ್ಲಿ ತುಂಬ ಯಂಗಾಗಿ ಕಾಣ್ತಾ ಇದ್ದಾರೆ. ಸೊ ನಿಮ್ಮನ್ನ ಅವ್ರನ್ನ ನೋಡಿದ್ರೆ ಅಣ್ಣ ತಮ್ಮ ಅಂತ ಅನ್ಸ್ಬಿಡುತ್ತೆ. ಸೊ ನಿಮ್ಗೆ ಹೇಗೆ ಅನಿಸ್ತಾ ಅವ್ರ ಲುಕ್ ಎಲ್ಲ? ಎಸ್ಪೆಷಲಿ ರೋಸ್ ಇಟ್ಕೊಂಡು ಒಂದು ಸೀನ್ ಇದೆ ಟೀಸರಲ್ಲೇನೋ ಬರುತ್ತೆ. ಸೊ ಅದರಲ್ಲೆಲ್ಲ ತುಂಬ ಯಂಗಾಗಿ ಕಾಣ್ತಾ ಇದ್ದಾರೆ ಸರ್.
ಹೌದು, ಆ್ಯಕ್ಚುಲಿ ತುಂಬ ಜನ ನನಗೆ ಹೇಳಿದ್ದು ಏನಂದರೆ, ಇಬ್ಬರು ತುಂಬ ಸಿಮಿಲಾರಿಟೀಸ್ ಇದೆ, ನಿನ್ನ ಯಂಗರ್ ವರ್ಷನ್ ಥರ ಕಾಣ್ತಾರೆ ರಾಘುಮಾಮ ಅಂತ.
ಹ್ಮ್ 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 ಸೊ ಅವರು ಏನಾದರೂ ಆನ್ ಸೆಟ್ಟು ಏನಾದ್ರು ಹೇಳ್ತಾ ಇದ್ರಾ ಹೆಂಗ್ ಮಾಡಿ ಹಿಂಗ್ ಮಾಡಿ ಅಂತ?
ಹ್ಞೂ, ಹೇಳ್ತಾ ಗೈಡ್ ಮಾಡ್ತಾಯಿದ್ರು, ತುಂಬ ಗೈಡ್ ಮಾಡ್ತಾಯಿದ್ರು.
ಹ್ಮ್ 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 ಹ್ಮ್
ಒಂದೊಂದು ಸೀನ್ ಏನಾದರೂ ನಾನು ಸ್ಟ್ರಗಲ್ ಮಾಡ್ತಾಯಿದ್ರೆ ಹೇಳ್ತಾಯಿದ್ರು, ಇಲ್ಲ ಇದನ್ನು ಹಿಂಗೆ ಮಾಡೋ ಬದಲು ಹಿಂಗೆ ಮಾಡು, I mean relax ಆಗಿರು, ತುಂಬ ತಲೆ ಕೆಡ್ಸ್ಕೊಂಬೇಡ, ಕರೆಕ್ಟಾಗಿ ಮಾಡು ಅಂತ ಹೇಳ್ತಾಯಿದ್ರು.
ಹ್ಮ್ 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 Raghu sir class hero, Srimurali ಅವರು ಮಾಸ್ ಹೀರೋ. ನಿಮಗೆ ಕ್ಲಾಸ್ ಇಷ್ಟನಾ ಮಾಸ್ ಇಷ್ಟನಾ? ಯಾವ ಕಡೆ ನಿಮ್ಮ ಒಲವಿದೆ?
ನಾನು ಮಿಡಲ್,
<laughs> ಎರಡು ಕಾಂಬಿನೇಷನ್ ಅಲ್ಲಿ ಬ್ಯಾಲೆನ್ಸ್ ಮಾಡ್ಕೊಂಡು ಮಾಡ್ಬೇಕಂತ.
ಎರಡೂ ಇಷ್ಟ, ಸೊ ಮಿಡಲ್.
ಅಂದ್ರೆ ಎರಡು ಆಡಿಯನ್ಸ್ನ ಕ್ಯಾಚ್ ಮಾಡ್ಬೇಕಂತ ಇದ್ದೀರಾ ನೀವು?
ಆಡಿಯನ್ಸ್ ಫಸ್ಟ್ ಒಪ್ಕೊಳ್ಳಿ ನಮ್ಮನ್ನ, ಆಮೇಲೆ.
ಹ್ಞೂ ಹ್ಞೂ ಸರ್, ಫೈನಲಾಗಿ ಈಗ May 10 release ಆಗ್ತಾಯಿದೆ. ಸೊ ಅಂದರೆ ಯೂಶಲಿ ಈ ಥರ ಸಿನಿಮಾ ಮಲ್ಟಿಪ್ಲೆಕ್ಸಲ್ಲಿ ತುಂಬ ಚೆನ್ನಾಗಿ ಹೋಗುತ್ತೆ. ಸೊ ಹಾಗಾಗಿ ಮಲ್ಟಿಪ್ಲೆಕ್ಸ್ ಕಾನ್ಸಂಟ್ರೇಷನ್ ಜಾಸ್ತಿ ಇರುತ್ತೆ. ಹೆಂಗಿರುತ್ತೆ ರಿಲೀಸ್ ಪ್ಲ್ಯಾನ್ಸ್ ಎಲ್ಲ?
ಸಿ ನವೀನ್, ಒನ್ ಥಿಂಗ್ ನಾ ಏನು ಹೇಳ್ಬೇಕಂದ್ರೆ, ನಾವು ತಿಳ್ಕೊಂಡ ಪ್ರಕಾರ ಈ concept is universal.
Hmm hmm
Today if you see, north ಕರ್ನಾಟಕದಲ್ಲಿ ಇರೋಷ್ಟು ಗೇಮರ್ಸ್ ಎಲ್ಲೂ ಇಲ್ಲ.
ಹೌದು.
So they are not multiplex audience. So because technology is available to everybody, the information is available universal.
ಹ್ಞೂ hmm hmm
It is wrong that ಇದು ಬರೀ ಮಲ್ಟಿಪ್ಲೆಕ್ಸ್. ನೋ, ಎಲ್ಲೆಲ್ಲಿ ಯಾರ ಕೈಯಲ್ಲಿ ಕಂಪ್ಯೂಟರ್ಸ್ ಇದೆ, ಮೊಬೈಲ್ಸ್ ಇದೆ, ಟೆಕ್ನಾಲಜಿ ಇದೆ, I think it is not only Karnataka, universally everywhere this is relevant. This is currently what is happening.
correct. ಅಂದರೆ ಅವಾಗ ಅಂದರೆ ಸಿಟಿಯಲ್ಲಿ ಒಂದು ಟೆಕ್ನಾಲಜಿ ಏನಾದಿತ್ತು, ಏನೋ ಒಂದಿತ್ತು, but ಎಲ್ಲ ಕಡೆನೂ ಇವಾಗಿದೆ.
Today everything is available.
ಕರೆಕ್ಟು.
ಎಲ್ಲ ಕಡೆ available.
ಹ್ಞೂ ಹ್ಞೂ
Everybody is very well informed. ಎಲ್ಲರಿಗೂ ಗೊತ್ತಾಗ್ತಿದೆ ಜಗತ್ತಿನಲ್ಲಿ ಏನು ನಡೀತಾ ಇದೆ ಅಂತ ಅಂತೇಳಿ.
ಹ್ಞೂ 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 ಹ್ಞೂ
ಸೊ I think ಇದಕ್ಕೆ this story will appeal to anybody and everybody, whether ನನ್ನ ಊರಾದ ಧಾರವಾಡನಿಂದ ಹಿಡಿದು anybody in Bangalore, Mysore, maybe internationally, everywhere this story will appeal to everybody.
ಹ್ಞೂ ಹ್ಞೂ ಅಂದರೆ ಕಾಮನ್ ಆಡಿಯನ್ಸ್ಗೂ ಅರ್ಥ ಆಗುತ್ತೆ Film, confuse ಆ ಥರ ಏನಾಗಲ್ಲ.
Absolutely. ಏನೂ ಇಲ್ಲ. We have tried to keep it as simple.
ಹ್ಞೂ
Visually we have made it very impactful, emotionally very strong, technically very strong.
ಹ್ಞೂ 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 ಹ್ಞೂ
So I think this film ಮೇಕಿಂಗ್ನಲ್ಲಿ ನೀವು ನೋಡಿದರೆ, I think you will feel that because the technology what you have used, the cameras that you have used, and even the softwares that we have used, people 2 hours 6 minutes when they go there, they'll come out and saying, ಹಾಂ, ಏನೋ ಒಂದು ಚೆನ್ನಾಗಿ ನೋಡಿದ್ವಿ ಹೊಸ.
ಹ್ಞೂ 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 Super sir.
That is.
Sir, final ಆಗಿ ಹೇಳೋದಾದರೆ ಸಿನಿಮಾ May 10 release ಆಗ್ತಾಯಿದೆ. ಸೊ
ಪ್ಲೀಸ್ ಎಲ್ಲರೂ ಬಂದು ಥಿಯೇಟ್ರಲ್ಲಿ ಸಿನಿಮಾ ನೋಡಿ, ಸಪೋರ್ಟ್ ಮಾಡಿ. ಒಂದು ಹೊಸ ಕಾನ್ಸೆಪ್ಟು, ಒಂದು ಹೊಸ ಸಬ್ಜೆಕ್ಟ್ನ ಟಚ್ ಮಾಡಿದ್ದಾರೆ. ಆನಂದ್ ಸರೇ ಕತೆ ಬರೆದಿದ್ದಾರೆ. ಸೊ ಪ್ಲೀಸ್ ಎಲ್ಲರೂ ಬಂದು ಥಿಯೇಟ್ರಿಗೆ ಸಪೋರ್ಟ್ ಮಾಡಿ ನಮಗೆ.
ಸರ್, ಫೈನಲ್ ಆಗಿ ನೀವು?
ಬಸ್ May 10 ನಿಮ್ಮನ್ನೆಲ್ಲರನ್ನೂ ಥಿಯೇಟರ್ನಲ್ಲಿ ನೋಡೋಕ್ಕೆ, ನಮ್ಮ ಸಿನಿಮಾ ತೋರ್ಸೋಕ್ಕೆ ತುಂಬ ಖುಷಿ ಆಗುತ್ತೆ. ಪ್ಲೀಸ್ ನೋಡಿ. ನೋಡಿ, ನಿಮ್ಗೆ ಲೈಕ್ ಆಯಿತು ಅಂತಂದರೆ ಇನ್ನೂ ಸ್ವಲ್ಪ ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿಗೆ ಹೇಳಿ. So we'll be very very happy to receive you in the theatres. See you in theatres.
Thank you sir, ಖುಷಿ ಆಯಿತು ನಿಮ್ಮ ಜೊತೆ ಮಾತಾಡಿ.
Thank you.
ಆಲ್ the best sir ಸಿನಿಮಾಗೆ.
Thank you sir.
Sir, first time on screen ಬರ್ತಾ ಇದ್ದೀರಾ, ನಿಮಗೂ ಕೂಡ ಆಲ್ the best.
Thank you.
ಒಳ್ಳೆಯದಾಗಲಿ Sir.
Thank you sir.
Thank you.
Thank you, Naveen.
Thank you.